So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ ನಿಮಗೆಲ್ಲ ಗೊತ್ತಿರೋ ಹಂಗೆ ತಮ್ನೇಲ ನೋಡಿದಿರಿ. ಆ ಒಂದು ತಮ್ನೇಲ್ನ್ಯಾಗ iPhone 16 plus ಮತ್ತು iPhone 16 Pro ಈ ಎರಡು ಫೋನ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ರಿವ್ಯೂ ಕೊಡತ್ನು. ಮತ್ತು ಇದನ್ನು 15ಗೆ ಕಂಪೇರ್ ಮಾಡಿ ಏನೇನೆಲ್ಲ ಮೇಜರಾಗಿ ಚೇಂಜಸ್ಗಳನ್ನ ತಂದಾರ ಅಂತೇಳಿ ಅದನ್ನು ಕೂಡ ಹೇಳ್ತಾನು. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹೊಸಬರೆಲ್ಲ ಈ ಒಂದು ವಿಡಿಯೋ ಮಾಡ್ತಿದ್ರಪ್ಪ ಅಂದ್ರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ ಇನ್ನೂ ಒಂದು ಸಲ ಹೇಳ್ತಾನು. ಯಾಕಪ್ಪ ಅಂದ್ರೆ ನೀವು ಕಮೆಂಟ್ ಮಾಡ್ಬೋದು, ನಿಮ್ಗೆ ಏನೋ ಒಂದು ಡೌಟ್ ಇದ್ರೂ ಕಮೆಂಟ್ ಮಾಡಿರಿ, ನಾ ಅದಕ್ಕೆ ಜಲ್ದಿ ರಿಪ್ಲೈ ಅನ್ನೋದು ತೊಗೊಂಬರ್ತಿರ್ತಾನು. ಮತ್ತು ನನ್ನ ಚಾನಲ್ದಾಗ ಆಲ್ರೆಡಿ ಯೂಸ್ಫುಲ್ ಆಗುವಂಥ ಕೆಲವೊಂದಿಷ್ಟು ವಿಡಿಯೋಗಳು ಅಪ್ಲೋಡ್ ಆಗ್ಯಾವು, ಅವನು ಕೂಡ ಹೋಗಿಬಿಟ್ಟು ನೀವು ನೋಡ್ಕೋಬೋದು. ಎಲ್ಲನೂ ಕೂಡ ಯೂಸ್ಫುಲ್ ಆಗುವಂಥ ಕಂಟೆಂಟ್ ಅದಾವೆ, ಎಲ್ಲನೂ ಕೂಡ ಟ್ರಸ್ಟ್ಫುಲ್ ಆಗುವಂಥ ಕಂಟೆಂಟ್ ಅದಾವು. ಮತ್ತು ಅರ್ನಿಂಗ್ಸ್ ಎಲ್ಲ ಮಾಡ್ಬೇಕಂತೇಳಿ ಯಾರೆಲ್ಲ ಅನ್ಕೊಂಡಿರಲಿ, ನಾನು ಒಂದು ಡಿಸ್ಕ್ರಿಪ್ಷನ್ದಾಗ ಆಗಿರ್ಬೋದು, ನನ್ನ ಒಂದು ಚಾನಲ್ದಾಗ ಆಗಿರ್ಬೋದು, ವಿಸಿಟ್ ಕೊಡಿರಿ. ವಿಸಿಟ್ ಕೊಟ್ಟ ವೀಡಿಯೋಗಳನ್ನ ನೋಡ್ಕೋರಿ. ಅಂದ್ರೆ ಎಲ್ಲನೂ ಕೂಡ ಅರ್ನಿಂಗ್ಸ್ ಆಗಿರುವಂಥ ಕಂಟೆಂಟ್ ಅದಾವೆ ಭಾಳ. ರೀಸೆಂಟಾಗಿ 2-3 ವೀಡಿಯೋಗಳು ಮಾಡೀನಿ, ಅವನ್ನ ನಾನು ಲಾಸ್ಟ್ I ಕಡೆಗೆ ಇರ್ತದೆ, ಹೋಗ್ಬಿಟ್ಟು ನೋಡ್ಕೋರಿ. ಈಗ ವಿಷಯಕ್ಕೆ ಬರೋನು. iPhone 16 ಮತ್ತು iPhone ಅಂದ್ರೆ iPhone 16 Pro ಮತ್ತು iPhone 16 Plus ಚೇಂಜಸ್ಗಳು ಏನೇನಾಗೆಲ್ಲ ಆಗ್ಯಾವ ಅಂತೇಳಿ ಕೇಳೋದಾದ್ರೆ, iPhone 16 ಪ್ಲಸ್ಸಿಗೆ ಸಿಮಿಲರ್ ಆಗಿ ಕ್ಯಾಮ್ರಾನ ಕೊಟ್ಟಾನ. ಅಂದ್ರೆ ವರ್ಟಿಕಲ್ ಮೋಡ್ನ್ಯಾಗ ಕ್ಯಾಮ್ರಾಗಳನ್ನ ಕೊಡ್ತಾನ ಅಂತೇಳಿ ಗೆಸ್ ಮಾಡಿದ್ದೀವಿ, ಹಂಗೆ ಮಾಡಲಿಲ್ಲ ನಾವು. ಈಗ ಸಿಮಿಲರ್ ಆಗಿ ಒಂದು ಎರಡು ಕ್ಯಾಮ್ರಾ ಕೊಟ್ಬಿಟ್ಟಾನ ನಾವು, ವರ್ಟಿಕಲ್ ಬೇಡ ಟ್ರಯಾಂಗಲ್ ಮೋಡ್ನ್ಯಾಗ ಬೇಡ ಅಂತೇಳಿ 16 ಪ್ಲಸ್ಸಿಗೆ ಕ್ಯಾಮ್ರಾ ಮೋಡ್ನ ಎರಡು ಇಟ್ಟಾನು. ಸೊ ಫ್ರೆಂಡ್ಸ್, ನೀವು 16 ಪ್ರೋಗೆ ಹೇಳೋದಾದ್ರೆ ವರ್ಟಿಕಲ್ ಮೋಡ್ನ್ಯಾಗ ಕ್ಯಾಮ್ರಾ ಕೊಟ್ಟಾನು, ಆದರೆ ಕ್ಯಾಮ್ರಾ ಕ್ವಾಲಿಟಿ ಒಳಗೆ ಬಂದ ಎರಡಕ್ಕೂ ಸೇಮ್. 15ಕ್ಕೆ ಹೋಲಿಸಿದ್ರೆ 15 ಒಳಗಿರುವಂಥ ಕ್ಯಾಮ್ರಾ ಕ್ವಾಲಿಟಿನ ಕಂಟಿನ್ಯೂ ಮಾಡಿಬಿಟ್ಟಾನ ನಾವು, ಅಂದ್ರೆ ಕ್ಯಾರಿ ಆನ್ ಮಾಡ್ಯಾನು, ಏನೂ ಕೂಡ ಇಂಪ್ರೂವ್ಮೆಂಟ್ ಇಲ್ಲ. ಇದು ಕ್ಯಾಮ್ರಾ ಆಲ್ರೆಡಿ ಇದು ಬೆಟ್ರ್ ಪೊಸಿಷನ್ದಾಗ ಇತ್ತು ಐಫೋನ್ದ. ಅಂದ್ರೆ ಮೊದಲು ಕ್ಯಾಮ್ರಾದ ಕ್ವಾಲಿಟಿ ಒಳಗೆ ಬರೋದಾದ್ರೆ iPhone ಹೆವಿ ಸೌಂಡ್ ಮಾಡ್ತಿತ್ತು. ಆ ಒಂದು ಸೌಂಡ್ ಮಾಡಿದ್ದು ಏನೈತ್ಲೆ ಅದನ್ನು ಅಪ್ಗ್ರೇಡ್ ಮಾಡೋಕ್ಕಾಗಿಲ್ಲ ಇವರಿಗೆ. ಅಂದ್ರೆ ಅಪ್ಗ್ರೇಡ್ ಅಂದ್ರೆ ಆಲ್ರೆಡಿ ಹೈ ಕ್ವಾಲಿಟಿ ಒಳಗೆ ಇರೋದೈತೆ ಅದು, ಅದ್ರೊಳಗೆ ಇನ್ನೇನೋ ಮಾಡಕ್ಕೆ ಬರುತ್ತೆ, ಹೈ ಹೆಚ್ಚಿನ ಒಂದು ಕ್ವಾಲಿಟಿ ಕೊಡಂದ್ರೆ ಹೆಂಗೆ ಕೊಡ್ಬೇಕದು. ಸೊ ಫ್ರೆಂಡ್ಸ್, ಕ್ಯಾಮ್ರಾ ಒಳಗೆ ನಾನು ಅನ್ಸಿ ಮಟ್ಟಿಗೆ ಇವರು ಇಂಪ್ರೂವ್ಮೆಂಟ್ ಮಾಡಿಲ್ಲ, ಅದೆಷ್ಟು ಐತ್ಲೆ ಅಷ್ಟೇ ತಂದಾರು. ಮತ್ತಿನ್ನು ಸೊ ಫ್ರೆಂಡ್ಸ್, ಇನ್ನು ಡಿಸ್ಪ್ಲೇ ಒಳಗೆ ಹೇಳೋದಾದ್ರೆ ನೀವು ನೋಡಿರ್ಬೋದು, iPhone 50ಗೆ ಕಂಪೇರ್ ಮಾಡಿದ್ರೆ 2-2 ಇಂಚ್ 16 ಪ್ರೊ ಪ್ಲಸ್ ಆಗಿರ್ಬೋದು, ಅಂದ್ರೆ 16 ಪ್ಲಸ್ ಆಗಿರ್ಬೋದು, 16 ಪ್ರೊ ಆಗಿರ್ಬೋದು, 16 pro Max ಆಗಿರ್ಬೋದು, ಎಲ್ಲಕ್ಕೂ ಕೂಡ ಹೆಚ್ಚಿಗೆ 2ರಿಂದ 3 ಇಂಚ್ ಜಾಸ್ತಿ ಮಾಡ್ಯಾನ. ಅಂದ್ರೆ ಡಿಸ್ಪ್ಲೇ ಸೈಜ್ ಏನೈತ್ಲೆ ಅದು ಡಿಸ್ಪ್ಲೇ ಸೈಜ ಸ್ವಲ್ಪ ಜಾಸ್ತಿ ಮಾಡ್ಯಾನು. ಅಷ್ಟು ಬಿಟ್ಟರೆ ಮೇಜರಾಗಿ ಮತ್ತೊಂದು ಏನು ಚೇಂಜಸ್ ಇಲ್ಲ ಇದ್ರಾಗ. ಮತ್ತು ಬ್ಯಾಟ್ರಿ ಒಳಗೆ ಹೇಳೋದಾದ್ರೆ ಮೊದಲು 15 ಪ್ರೊ, 15 Pro Max ಮತ್ತು 15 ಪ್ಲಸ್ಸು ಏನದಾವಲ್ಲ ಫೋನ್ಗಳು, ಈ ಫೋನ್ಗಳನ್ನ 16 ಕಂಪೇರ್ ಮಾಡಿದ್ರೆ ಸ್ವಲ್ಪ ಬ್ಯಾಟ್ರಿ ಒಳಗೆ ಹೆಚ್ಚಿನ ಒಂದು ಅಭಿವೃದ್ಧಿ ಅನ್ನೋದು ನೋಡ್ಬೋದು, ಅಂದ್ರೆ ಇಂಪ್ರೂವ್ಮೆಂಟ್ ಅನ್ನೋದು ನೋಡ್ಬೋದು. ಅದೊಂದು ಸ್ವಲ್ಪ ಮೇಜರಾಗಿ ನಮ್ಗೆ ಕಾಣ್ತೈತೆ ಬ್ಯಾಟ್ರಿ ಒಳಗೆ ಬಂದು. ಮತ್ತು ಬ್ಯಾಟ್ರಿ ಚಾರ್ಜ್ ಇಟ್ಟಾಗ ಎಷ್ಟು ಚಾರ್ಜಿಂಗ್ ಸ್ಪೀಡ್ ಐತ್ಲೆ, ಆ ಚಾರ್ಜಿಂಗ್ ಸ್ಪೀಡನ್ನು ಐತಿ, ಹೆಚ್ಚು ಕಮ್ಮಿ ಏನೂ ಇಲ್ಲ. ಅಂದ್ರೆ ಚಾರ್ಜಿಂಗ್ ಸ್ಪೀಡನ್ನ ಇಂಪ್ರೂವ್ಮೆಂಟ್ ಮಾಡಿಲ್ಲ, ಆದರೆ ಚಾರ್ಜಿಂಗ್ mAh battery ಏನಿರ್ತದೆ ಅದನ್ನು ಇಂಪ್ರೂವ್ ಮಾಡ್ಯಾರ. ಸೊ ಫ್ರೆಂಡ್ಸ್, ಇದು iphone 15 ಒಳಗೆ ಇವು ಮೂರು ಚೇಂಜಸ್ಗಳು ಬಿಟ್ರೆ, ಇನ್ನು ಉಳಿದ ಇವು ಮೂರು ಬಿಟ್ರೆ ಇನ್ನು AI ಮೇಲೆ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಅಪ್ಡೇಟ್ಗಳು ತಂದಾನು. ಅದು ನಾರ್ಮಲಾಗಿ ಎಲ್ಲ ಫೋನ್ಯಾಗ ತರತಾನೀಗ. ಮತ್ತು ಇನ್ನೂ ಒಂದು ನೋಡ್ಬೋದು ನೀವು, ನನಗೆ ಕೇಳ್ಬೋದು, ಅಂದ್ರೆ ಕ್ಯಾಮ್ರಾ ಸಲಾಗಿ ಎಲ್ಲರೂ ಫೋನ್ ತೊಗೋತಿದ್ರು ನನ್ನ ಗೊತ್ತಿದ್ದ ಮಟ್ಟಿಗೆ. ಅದನ್ನು ಇಂಪ್ರೂವ್ ಮಾಡಲಿಲ್ಲ, ಅದು ಹೆಂಗೆ ಇದು ಹೆಂಗೆ ಇಟ್ಟ ಅನ್ನೋದು ನನಗೆ ಕೇಳ್ಬೋದು ಇವರು. So friends, iPhone 16 compare so friends, iPhone 15ಗೆ compare ಮಾಡಿದ್ರೆ iphone 16 ಒಳಗೆ ಅಂಥದ್ದೇನೋ ಹೇಳ್ಕೊಂತ ಮೇಜರಾಗಿ ಚೇಂಜಸ್ಗಳು ಏನು ನೋಡಿಲ್ಲ. ಚೇಂಜಸ್ ಬಂದಿದ್ದು ಬ್ಯಾಟ್ರಿ ಮೇಲೆ. ಇನ್ನು ಸಣ್ಣ ಪುಟ್ಟ AIದು ಅಪ್ಡೇಟ್ ತಂದಾನು. ಅಷ್ಟು ಬಿಟ್ಟರೆ ಮತ್ತು ನನಗೆ ಗೊತ್ತಿದ್ದೆಲ್ಲ ಸಿಂಪಲಾಗಿ ಅದಾವೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು 16 ಯಾರೆಲ್ಲ ಫೋನ್ ತೊಗೋಬೇಕಂತ ಅನ್ಕೊಂಡಿರ್ಲಿ, ಅವರು ಕೂಡ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ ಅವರು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.